ಎಲ್ಲರಿಗೆ ನಮಸ್ಕಾರ. ಈಗ ನಾನು ಈ ಬ್ಲೌಸು ನಿಮಗೆ ತೋರಿಸ್ತಾ ಇರೋದು back side cut work, sleeves cut work ಬಂದಿದೆ. ಬೋಟ್ ನೆಕ್ ಫ್ರಂಟು ಬ್ಯಾಕು ಎರಡು ಬೋಟ್ ನೆಕ್ ಬಂದಿದೆ. ಇದ್ರ ಮೆಜರ್ಮೆಂಟ್ ಯಾವ ಥರ ತೊಗೋಬೇಕು ಅನ್ನೋದು ಇವರು ಮೆಜರ್ಮೆಂಟ್ ಕೂಡ ನನಗೆ ಬೋಟ್ ನೆಕ್ಕಲ್ಲೇ ಕೊಟ್ಟಿದ್ದಾರೆ, ಬೋಟ್ ನೆಕ್ ಮೆಜರ್ಮೆಂಟೇ ಕೊಟ್ಟಿದ್ದಾರೆ. ಆ ಥರ ಮೆಜರ್ಮೆಂಟ್ ಬಂದಾಗ ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು ಅನ್ನೋದು ವೀಡಿಯೋದಲ್ಲಿ ನೋಡೋಣ. ವೀಡಿಯೋ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡ್ಕೋಬೇಡ್ರಿ. ಫಸ್ಟ್ ಬಂದುಬಿಟ್ಟು ಬ್ಲೌಸ್ ಎಷ್ಟು ಲೆಂತ್ ಇದೆಯೋ ಅಷ್ಟು ಲೆಂತು ನಾವು ಫಸ್ಟ್ ತೊಗೊಳ್ಳೋಣ. ಈ ಬ್ಲೌಸ್ಗೆ ಎಷ್ಟು ಲೆಂತ್ ಬಂದಿದೆ ಅಷ್ಟು ಲೆಂತ್ ನಾನು ಹಿಡ್ತಾ ಇದ್ದೀನಿ. ನೀವು ನಿಮ್ಮ ಮೆಜರ್ಮೆಂಟ್ ತೊಗೊಂಡು ನೀವು ಹಾಕೋಬೋದು. ಯಾವ ಸೈಜ್ಗಾದ್ರೂ ಒಂದೇ ಮೆಜರ್ಮೆಂಟ್ ಲೆಂತಲ್ಲೇ ಸೇಮ್ ಇರುತ್ತೆ. ಬಾಟಮ್ಗೆ ಅರ್ಧ ಇಂಚು ಲೂಸು ಮಾರ್ಜಿನ್ ಬಿಟ್ಕೋಬೇಕು, ಮೇಲೆ ಒಂದು ಅರ್ಧ ಇಂಚು ಮಾರ್ಜಿನ್ ಬಿಟ್ಬಿಟ್ಟು ಹಾಕೋಬೇಕು. ಪ್ರತಿ ಎಲ್ಲ ಸೈಜ್ಗೆ ಇದೇ ವರ್ತಾಗುತ್ತೆ, ಅಂದರೆ ಇದೇ ಮೆಜರ್ಮೆಂಟೇ ತೊಗೋಬೇಕು ಅನ್ಮಾತು. ಇವಾಗ ಲೆಂತ್ ಆದಮೇಲೆ ನಾವು ವೆಸ್ಟ್ ನೋಡ್ಕೊಳ್ಳೋಣ. ವೆಸ್ಟ್ ಎಷ್ಟಿದೆ ಅಂದರೆ ಉಕ್ಸ್ ಪಟ್ಟಿ ಆಯಿ ಪಟ್ಟಿ ಇರ್ತಾವಲ್ಲ, ಆಯಿ ಪಟ್ಟಿನ ಅಂದರೆ ಎಕ್ಸ್ಟ್ರಾ ಬಂದಿರೋದು ಬಿಟ್ಬಿಟ್ಟು ವೆಸ್ಟ್ ಮಾರ್ಕಿಂಗ್ ತೊಗೊಳ್ಳೋಣ. ಎಲ್ಲ ಮೆಜರ್ಮೆಂಟಿಗೆ ಇದೇ ಮೆಜರ್ಮೆಂಟೇ ಮಾಡ್ಕೋಬೇಕು, ಕನ್ಫ್ಯೂಸನ್ ಮಾಡ್ಕೋಬೇಡ್ರಿ. ಇದಕ್ಕೊಂಥರ ಅದಕ್ಕೊಂಥರ ಅಂತ ಇರಲ್ಲ. ಮೆಜರ್ಮೆಂಟ್ ಅಂದರೆ ಸೇಮ್ ಒಂದೇ ಥರ ಇರುತ್ತೆ. ಇದರಲ್ಲಿ ಎಷ್ಟು ಬಂದಿದೆ ಅಷ್ಟು ನಾನು ಬರೆದುಬಿಟ್ಟು ಅದು ನಾಲ್ಕನೇ ಭಾಗ ಮಾಡಿದ್ದೀನಿ. ನಾಲ್ಕನೇ ಭಾಗಗೆ ಒಂದು ಮಾರ್ಕ್ ಹಾಕಿ ಮತ್ತೆ 1 ಇಂಚ್ ಎಕ್ಸ್ಟ್ರಾ ಡಾಟ್ ಪರ್ಪಸ್ ಹಾಕಿದ್ದೀನಿ. ಆಮೇಲೆ ನಾವು ಒಂದು ಮಾರ್ಕು ಸೀದಾ ತೊಗೊಳ್ಳೋಣ. ಯಾಕಂದರೆ ಇದು ಚೆಸ್ಟು ಮಿಡಿಲ್ ಚೆಸ್ಟು ಏನೂ ಇನ್ನು ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ಒಂದು ಇದು ಸೇಮ್ ಈ ಥರ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ ನಿಮಗೆ ಕಟ್ಟಿಂಗ್ ಅನ್ನೋದು. ವೆಸ್ಟ್ ಮೆಜರ್ಮೆಂಟ್ ಪ್ರಕಾರನೇ ನಾವು ಕಟಿಂಗ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಜಾಸ್ತಿ ಚೆಸ್ಟು ಅಂದರೆ ಬ್ರೆಸ್ಟ್ ಮೆಜರ್ಮೆಂಟ್ ಇರುತ್ತಲ್ಲ, ಜಾಸ್ತಿ ಇದ್ದವ್ರಿಗೆ ಮಾತ್ರ ಕ್ರಾಸ್ ಬೆಲ್ಟು ಹಾರ್ಮೋಲ್ ಡೌನ್ ಬರುತ್ತೆ, ಅಲ್ಲಿ 1 ಇಂಚು ಅಥವಾ ಅರ್ಧ ಇಂಚು ಮುಕ್ಕಾಲು ಇಂಚು ಈ ಥರ ಎಕ್ಸ್ಟ್ರಾ ಅಲ್ಲಿ ಮಾಡ್ಕೋಬೋದು ನಾವು, ಜಾಸ್ತಿ ಸೈಜ್ ಇದ್ದವ್ರಿಗೆ ಮಾತ್ರ. ನಾರ್ಮಲ್ ಇದ್ದರೆ 36, 34, 32 ಸೈಜ್ಗೆಲ್ಲ ಇದೇ ಥರ ಫಾಲೋ ಮಾಡಿದ್ರೆ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ಪ್ರಾಪರಾಗಿ ನಿಮಗೆ ಬರುತ್ತೆ. ಇವಾಗ ಶೋಲ್ಡರ್ ಮೆಜರ್ಮೆಂಟ್ ತೊಗೊಳ್ಳೋಣ. ಈ ಬ್ಲೌಸಿನಲ್ಲಿ ಚಿಕ್ಕ ಸೈಜ್ ಇದು, ಸ್ಮಾಲ್ ಸೈಜ್ ಅನ್ನೋದು 32 ಸೈಜ್ ಚೆಸ್ಟ್ ಮೆಜರ್ಮೆಂಟ್ ಇದು. ಇವಾಗ ಇದು ಕೂಡ ಬೋಟ್ ನೆಕ್ಕಲ್ಲೇ ಇದೆ. ಸೊ ನಾನೆಲ್ಲನೂ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಎಷ್ಟಿದೆ ಶೋಲ್ಡರ್ ಅನ್ನೋದು ಶೋಲ್ಡರ್ ತೊಗೊತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಹತ್ರ ಬೋಟ್ ನೆಕ್ ಇಲ್ಲ, ನಾರ್ಮಲ್ ಕಟ್ಟಿಂಗೇ ಇದೆ, ಅವಾಗ ಏನು ಮಾಡಬೇಕು ಬೋಟ್ ನೆಕ್ ಕಟ್ಟಿಂಗ್ ಅಂತ ಒಂದು ಯಾರಿಗಾನ ಡೌಟ್ ಬರ್ಬೋದು. ಅವಾಗ 32 ಸೈಜ್ ಇದ್ದರೆ ಅವ್ರದ್ದು 13.5, 13 ಶೋಲ್ಡ್ರ್ ಬಂದಿರುತ್ತೆ. ನೀವು ಎಷ್ಟು ಬಂದರೆ ಅಂದರೆ ನಿಮ್ಮ ಲೆಕ್ಕ ಪ್ರಕಾರ 32 ಸೈಜ್ಗೆ ಮಿನಿಮಮ್ ಅಷ್ಟೇ ಬರೋದು, 13.5, 13 ಅಷ್ಟೇ ಇರುತ್ತೆ. ಸೊ ನಾವು 6.5 ಇಟ್ಕೊಂಡ್ರೂ ಕಟಿಂಗ್ ಮಾಡ್ಬೋದು ಈ ಸೈಜ್ಗೆ. ಅಂದರೆ ಮೆಜರ್ಮೆಂಟ್ ನೋಡಿರಿ, 32 ಸೈಜ್ಗೆ ಶೋಲ್ಡ್ರ್ ಬಂದ್ಬಿಟ್ಟು 13ಲಿಂದ 13.5 ಬರುತ್ತೆ. 34ಗೆ 14 ಬರುತ್ತೆ. 36ಗೆ 14, 14 ಕಾಲು ಅಥವಾ 14.5 ಬರುತ್ತೆ. 38ಗೆ 15 ಬರುತ್ತೆ. 40ಗೂ 15.5 ಆ ಥರ ಬರುತ್ತೆ. ಮೆಜರ್ಮೆಂಟು ಚೇಂಜ್ ಆಗ್ತಾ ಇರುತ್ತೆ. ಈ ಮೆಜರ್ಮೆಂಟ್ಗಳು ನೀವು ನೋಡ್ಕೋಬೇಕು. ಇವಾಗ ಚಿಕ್ಕ ಸೈಜ್ ಅಲ್ವಾ, ಇದರಲ್ಲಿ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟೇ ಹಾಕಿದ್ದೀನಿ ನಾನು. ನಾನು ಹೇಳಿದ ಪ್ರಕಾರ ನೀವು ಇದು ಮಾಡ್ಕೋಬೋದು. ಸೈಜ್ ವೈಸು 13 ಬಂದಿದಲ್ಲ, 13 ಬಂದರೆ 6.5, 6 ಅಷ್ಟೇ ಮೆಜರ್ಮೆಂಟ್ ಇದಕ್ಕೆ. ಯಾಕಂದರೆ ಫ್ರಂಟು ಬ್ಯಾಕ್ ಎರಡು ಬೋಟ್ ನೆಕ್ ಇದೆಯಲ್ಲ, ಜಾಸ್ತಿ ಎಕ್ಸ್ಪೆಂಡ್ ಆಗಲ್ಲ. ಸೊ 13 ಇದ್ದರೆ 13ಕ್ಕೆ ಅರ್ಧ 6.5 ಹಾಕೋಬೇಕು. ಇನ್ನು ಆರ್ಮೋಲ್ ಸೈಜು ಆ್ಯಸ್ ನಾನು ಯಾವಾಗ ಎಲ್ಲ ವೀಡಿಯೋದಲ್ಲಿ ತೋರಿಸ್ನಲ್ಲ, ಎಷ್ಟಿದ್ರೆ ಅಷ್ಟು ಆರ್ಮೋಲು. ಸ್ವಲ್ಪ ಡೌನ್ ಮಾಡ್ಕೋಬೋದು. ಬೋಟ್ ನೆಕ್ಕಲ್ಲಿ ಸ್ವಲ್ಪ ಡೌನ್ ಮಾಡಿಕೊಂಡು ಮೇಲೆ ಶೋಲ್ಡ್ರ್ ಹತ್ರ ಒಂದು ಸ್ವಲ್ಪ ಕ್ವಾರ್ಟರ್ ಇಂಚು ಕ್ರಾಸ್ ಮಾಡ್ಕೊಂಡ್ರೆ ಬೋಟ್ ನೆಕ್ಕು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಏನು ನಾನು ತೋರಿಸಿದ ಪ್ರಕಾರ ನೀವು ಫಾಲೋ ಮಾಡ್ಬೋದು, ಬಟ್ ನಾನು ಹೇಳಿದ ಪ್ರಕಾರವೂ ನೀವು ಫಾಲೋ ಮಾಡ್ಕೋಬೋದು. ಇವಾಗ ಬ್ಯಾಕ್ ನೆಕ್ಕು ಡೀಪ್ ಎಷ್ಟಿದೆಯೋ ನೋಡ್ಕೊಳ್ಳೋಣ. ಅಂದರೆ ಅವ್ರ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ದಾರಲ್ಲ, ಪಾಟ್ ಶೇಪ್ ಇದೆ. ಇವಾಗ ನಾನು ಕಟ್ ವರ್ಕ್ ಮಾಡಬೇಕು ಇದನ್ನು. ಇದಕ್ಕೆ ನಾನು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡಿಕೊಂಡು ಮಾರ್ಜಿನ್ ಹಾಕ್ತಾಯಿದ್ದೆ. ನೀವು ಅದೇ ಥರ ಮಾಡ್ಕೋಬೋದು. ಇಲ್ಲ ನಿಮ್ಗೆ ಎಷ್ಟು ಬೇಕು ನೆಕ್ ಲೆಂತ್ ಅನ್ನೋದು ಕೂಡ ನೋಡ್ಕೋಬೇಕು. ಒಂದು ವೇಳೆ ನಿಮ್ದು ಎಕ್ಸಾಂಪಲ್ 13.5, 13 ಇಂಚು ಲೆಂತು ಬ್ಲೌಸ್ ಲೆಂತು ಬಂದಿದ್ದರೆ ಅದರಲ್ಲಿ ನೀವು ಬ್ಯಾಕ್ ನೆಕ್ 9 ಆದರೆ ಕೆಳಗಡೆ ಎಷ್ಟು ಮಿಕ್ಕುತ್ತೆ ನಿಮಗೆ, ಆ ಥರ ತೊಗೊಂಡು ಹೋಗಬೇಕು. 13ರಲ್ಲಿ 9 ಮೈನಸ್ ಮಾಡಿದ್ರೆ ಎಷ್ಟು ಮಿಕ್ಕುತ್ತೆ ನಮಗೆ? 4 ಮಿಕ್ಕುತ್ತೆ. 4 ಕೆಳಗಡೆ ಬೆನ್ನು ಉದ್ದ ತೊಗೊಂಡ್ವಲ್ಲ ಅಲ್ಲಿಂದ ಹಾಕೊಂಡ್ರು ಕೂಡ ಆ ಲೆಕ್ಕ ನಿಮ್ಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಇಲ್ಲಪ್ಪ ಅಂದರೆ ಮೇಲಿಂದ 9ಕ್ಕೆ ಇಟ್ಕೊಂಡು ಕೂಡ ನಾವು ಮಾರ್ಜಿನ್ ಅಂದರೆ ಮಾರ್ಕಿಂಗ್ ಹಾಕೋಬೋದು. ಇದು ಬ್ಯಾಕ್ ಪಾರ್ಟ್ ನಾನು ಇವಾಗ ಕಟ್ಟಿಂಗ್ ಮಾಡಿದ್ದೀನಿ. ಇವಾಗ ಇದನ್ನು ಬೋಟ್ ಶೇಪಲ್ಲಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಯಾಕಂದರೆ ಇದು ಬೋಟ್ ನೆಕ್ ಬ್ಲೌಸ್ ಅಲ್ವಾ, ಸೊ ಅದಕ್ಕೆ ನಾನು ನೋಡಿರಿ ಕಟ್ ವರ್ಕು ಇವಾಗ ಈ ಥರ ಇದರಲ್ಲಿ ಮಾರ್ಕ್ ಹಾಕ್ತಾಯಿದ್ದೀನಿ. ನಾವು ಇದರಲ್ಲಿನೂ ಕಟ್ ಮಾಡ್ಬೋದು ಅಥವಾ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡು ಕೂಡ ನಾವು ಸ್ಟಿಚ್ ಮಾಡ್ಬೋದು. ನಾನು ಇದು ಬ್ಲೌಸನ್ನೇ ಕಟ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿರಿ ಈ ಥರ ಟ್ರಯಾಂಗಲು ಎರಡು ಕಟ್ ವರ್ಕ್ ಬಂದಿದೆ, ಮತ್ತು ಮಿಕ್ಕಿದ್ದು ನಾರ್ಮಲ್ ಸ್ಟ್ರೇಟಾಗಿ ಬಂದುಬಿಟ್ಟಿದೆ. ಇದೇ ನೆಕ್ಕನ್ನು ನಾನು ಇವಾಗ ಕಟ್ ಮಾಡಲ್ಲ, ಫ್ರಂಟ್ ಪಾರ್ಟ್ ಕಟಿಂಗ್ ಆದಮೇಲೆ ಕಟ್ ಮಾಡ್ತೀನಿ. ಯಾಕಂದರೆ ಫ್ರಂಟ್ ಮಿಡಿಲಲ್ಲಿ ಓಪನ್ ಆದರೆ ಫ್ರಂಟ್ ಪಾರ್ಟಲ್ಲಿ ತಗೊಳಕ್ಕೆ ಕರೆಕ್ಟ್ ಸೆಟ್ ಆಗೋಲ್ಲ. ಸೊ ನೋಡಿರಿ ಹಾರ್ಮೋಲ್ ಡೌನಿಗೆ 1 ಇಂಚ್ ಇಟ್ಟಿದ್ದೀನಿ. ಆಮೇಲೆ ವೆಸ್ಟ್ ಡೌನಲ್ಲಿ 1.5 ಇಂಚ್ ಹಾಕ್ಕೊಂಡಿದ್ದೀನಿ. ಅಂದರೆ ಎಲ್ಲರಿಗಿದೆ ಸೈಜ ಅಂದರೆ ಇಲ್ಲ, ಚೆಸ್ಟ್ ಜಾಸ್ತಿ ಇದ್ದರೆ 2 ಇಂಚ್ ಹಾಕೋಬೋದು. ಅಂದರೆ ಇವಾಗ 32 ಸೈಜಿಗೆ ನಾನು ವೆಸ್ಟ್ ಇದು 25 ಇದೆಯಲ್ಲ, 1.5 ಇಂಚು. ಯಾಕಂದರೆ ಅವ್ರಿಗೆ ಕಪ್ಪು ಚೆನ್ನಾಗಿ ಕೂಡಬೇಕನ್ನೋ ಒಂದು ಪರ್ಪಸ್ಗೆ ಅವ್ರು ಬೇಕಿದ್ದರೆ ಇದರಲ್ಲಿ ಕಪ್ಸನ್ನು ಅಂದರೆ ವಿತ್ ಕಪ್ಸನ್ನು ಆ್ಯಡ್ ಮಾಡ್ಕೋಬೋದು. ಆ ಪರ್ಪಸ್ಸಾಗಿ ಸ್ವಲ್ಪ ಲೂಸ್ ಇಟ್ಟಿದ್ದೀನಿ. ಅವ್ರು ಬೇಡ ಅಂದರೆ ಇದು ಕಪ್ಸು ಬೇಕಂದರೆ ಇನ್ನೂ ಏನು ಹೇಳಿಲ್ಲ ಕಸ್ಟಮರ್ಸು. ಸೊ ನಾರ್ಮಲಾಗಿ ನಾನು 1.5 ಇಟ್ಟಿದ್ದೀನಿ. ಬೇಡ ಅಂದರೆ ಮಾತ್ರ 1 ಇಂಚು ಕೂಡ ಸರಿ ಹೋಗುತ್ತೆ, ಸರಿನಾ? ಇವಾಗ ಫ್ರಂಟ್ ಬ್ಯಾಕ್ ಪಾರ್ಟ್ ಇಟ್ಕೊಂಡು ಫ್ರಂಟ್ ಪಾರ್ಟ್ಗೆ ನಾವು ಮಾರ್ಕಿಂಗ್ ಹಾಕಿದ್ಮೇಲೆ ಫ್ರಂಟ್ ಪಾರ್ಟ್ಗೆ 4 ಇಂಚಿಗೆ ಬೋಟ್ ನೆಕ್ಕು ಯಾವತ್ತೂ ಕೂಡ ನಮ್ಮ 4 4.5 ಮಧ್ಯದಲ್ಲೇ ಬೋಟ್ ನೆಕ್ ಕಟ್ಟಾಗುತ್ತೆ. ಅದ್ರ ಮೇಲೆ ಅಂತೂ ಕಟಿಂಗ್ ಹೋಗಲ್ಲ. ಅದು 5 ಇಂಚು 5.5 ಇಂಚು ಅಂದರೆ ಬೋಟ್ ನೆಕ್ಕಿಗೆ ಸಂಬಂಧ ಬರಲ್ಲ ಅದು. ಅದಕ್ಕೆ ಬೋಟ್ ನೆಕ್ ಪರ್ಪಸ್ ನಾವು ಯಾವಾಗ ತೊಗೊಂಡ್ರೆ ಕೂಡ ಇವರಿಗೆ ಬ್ಯಾಕು ಫ್ರಂಟು ಎರಡು ಬೋಟೇ ಬೇಕಿತ್ತಲ್ಲ, ಅದಕ್ಕೆ ನಾನು ಫ್ರಂಟಿಗೆ 4.5ಗೆ ಹಾಕಿದ್ದೀನಿ. ಇವಾಗ ಡಾಟ್ ಪಾಯಿಂಟ್ ನೋಡ್ಕೊಳ್ಳೋಣ. ಡಾಟ್ ಪಾಯಿಂಟ್ ಬಂದುಬಿಟ್ಟು ಅವ್ರಿಗೆ ಎಷ್ಟಿದೆ ನೋಡಿಕೊಂಡು ಅದ್ರ ಪ್ರಕಾರನೇ ಫಾಲೋ ಮಾಡಬೇಕು. ಇವ್ರಿಗೆ ಬಂದುಬಿಟ್ಟು 9.5ಗೆ ಡಾಟ್ ಪಾಯಿಂಟ್ ಬರುತ್ತೆ. ಡಾಟ್ ಪಾಯಿಂಟು ಇದು ನಾರ್ಮಲ್ ಕಟ್ಟಿಂಗ್ ಬ್ಲೌಸೇ ಕೊಟ್ಟಿದ್ದಾರೆ, ಬಟ್ ನಾನು ಪ್ರಿನ್ಸಸ್ ಕಟ್ಟು ಬ್ಯಾಕ್ ಓಪನ್ ಅಲ್ವಾ, ನಾನು 9.5 ಅಂದರೆ ಮೇಲೆ ಅರ್ಧ ಇಂಚು ಸ್ಟಿಚಿಂಗ್ ಪರ್ಪಸ್ ತೊಗೊಂಡು 10 ಇಂಚಿಗೆ ಒಂದು ಮಾರ್ಕಿಂಗ್ ಹಾಕ್ಕೊಂಡು ನನ್ನ ಕಡೆಲಿಂದ ಒಂದು 4 ಇಂಚಿಗೆ ಮತ್ತು ಡೌನ್ಗೆ 3.5 ಇಂಚಿಗೆ ಹಾಕಿ ಆಸ್ it same marking ಈ ಥರನೇ ಹಾಕಿದ್ದೀನಿ. ಕ್ರಾಸ್ ತೊಗೊಂಡಿದ್ದೀನಿ ಅದನ್ನು. ಪ್ರಿನ್ಸಸ್ ಕಟ್ಟು ಏನು ಜಾಸ್ತಿ ಕಷ್ಟ ಇಲ್ಲ, ನೀಟಾಗಿ ನಿಧಾನವಾಗಿ ಮಾಡ್ಕೋಬೋದು, ಕಷ್ಟಪಡೋಂಥದ್ದು ಏನಿಲ್ಲ ಪ್ರಿನ್ಸಸ್ ಕಟ್ಟಲ್ಲಿ. ಇವಾಗ ಈ ಥರ ಮಾರ್ಕಿಂಗ್ ಹಾಕಿದ್ಮೇಲೆ ಇದನ್ನು ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ ಬ್ಲೌಸ್ ಯಾವ ಥರ ಇದೆ ಅಂತ. ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕು. ಡೈರೆಕ್ಟ್ ಕಟಿಂಗ್ ಅಂತೂ ಯಾವತ್ತೂ ಮಾಡೋಕ್ಕೆ ಹೋಗ್ಬಾರ್ದು. ಫ್ರಂಟ್ ಬೋಟ್ ನೆಕ್ಕು, ಆಮೇಲೆ ಸ್ವಲ್ಪ ಇದಕ್ಕೆ ಎಕ್ಸ್ಟ್ರಾ ಕಟಿಂಗ್ ತೆಗೆದ ಮೇಲೇ ಮಧ್ಯದಲ್ಲಿ ಕಲಿ ಏನಿದೆಯಲ್ಲ ಪೀಸು, ಕಟೋರ ಪೀಸು, ಅದು ಆಮೇಲೆ ಕಟ್ ಮಾಡ್ಕೋಬೇಕು. ಇದು ನೋಡಿರಿ, ಇವಾಗ ನಾನು ಸೈಡೆಲ್ಲ ಕಟಿಂಗ್ ಆದಮೇಲೆ ಮತ್ತು ಇದಕ್ಕೆ ಎಕ್ಸ್ಟ್ರಾ ಕಟಿಂಗ್ ತೆಗಿತೀನಿ ನಾನು. ಎಕ್ಸ್ಟ್ರಾ ಕಟಿಂಗ್ ಆದಮೇಲೆ ಮತ್ತೆ ಕಲಿಗೆ ಹೋಗ್ಬೇಕು, ಅಲ್ಲಿವರೆಗೂ ಹೋಗೋಂಗಿಲ್ಲ. ಯಾಕಂದ್ರೆ ಕಲಿ ತೆಗೆದ ಮೇಲೆ, ಕಟೋರ ತೆಗೆದ ಮೇಲೆ ಕ್ರಾಸ್ ಇದು ಕಷ್ಟ ಆಗಿಬಿಡುತ್ತೆ. ಎರಡು ಸೇರಿಸಿ ಮತ್ತೆ ಫ್ರಂಟ್ ಪಾರ್ಟ್ ಎಕ್ಸ್ಟ್ರಾ ಕಟಿಂಗ್ ತೆಗಿಬೇಕಾದ್ರೆ ಕಷ್ಟ ಆಗುತ್ತೆ. ಸೊ ನಾವು ಫಸ್ಟಲ್ಲೇ ಕಲಿ ಕಟಿಂಗ್ ಮಾಡಿಕೊಂಡು ಆಮೇಲೆ, ಅಂದರೆ ಸಾರಿ ಎಕ್ಸ್ಟ್ರಾ ಕಟಿಂಗ್ ಮಾಡಿಕೊಂಡು ಆಮೇಲೆ ಕಟೋರ ಪೀಸು ಕಟಿಂಗ್ ಮಾಡ್ಕೋಬೇಕು. ಕಟೋರ ಅಂದರೆ ಇದು ಪ್ರಿನ್ಸಸ್ ಕಟ್ಟು, ಮತ್ತು ಕಟೋರ ಅಂದರೆ ಆ ಕಟೋರ ಅನ್ಕೋಬೇಡ್ರಿ. ಇವಾಗ ಈ ಥರ ಮಾರ್ಕಿಂಗ್ ಆದಮೇಲೆ ಎಲ್ಲಿವರೆಗೂ ಸ್ಟಿಚಿಂಗ್ ಮಾರ್ಜಿನ್ ಇದೆಯೋ ಅಲ್ಲಿವರೆಗೂ ಒಂದು ಕಟ್ ಹಾಕ್ಕೊಂಡು ಎಕ್ಸ್ಟ್ರಾ ಕಟಿಂಗು ಮಾರ್ಕಿಂಗ್ ಹಾಕ್ಕೋಬೇಕು. ನಾವು ಸ್ಟಿಚಿಂಗ್ ಪರ್ಪಸ್ ಹಾಕಿದರೆ ಅಲ್ಲಿಗೆ ಮಾತ್ರನೇ, ಯಾಕಂದರೆ ನಮ್ದು ಎಲ್ಲಿ ಫಿಟ್ಟಿಂಗ್ ಇದೆಯೋ ಅಲ್ಲಿಗೆ ಮಾತ್ರ ಕಟಿಂಗ್ ಅನ್ನೋದು ಹೋಗ್ಬೇಕು, ಅದು ದಾಟಿ ಹೋಗಬಾರ್ದು, ಸರಿನಾ? ಇವಾಗ ನೋಡಿರಿ ಅಲ್ಲಿಗೆ ನಂದು ಕಟ್ಟು. ಇವಾಗ ಪ್ರಿನ್ಸಸ್ ಕಟ್ಟು ಕಟಿಂಗ್ ಮಾಡೋಣ. ಈ ಥರ ಕಟ್ ಮಾಡ್ಕೋಬೇಕು, ಶೇಪ್ನ ನೀಟಾಗಿ ತೊಗೋಬೇಕು. ಇದನ್ನು ಫ್ರಂಟಲ್ಲಿ 1-2 ಇಂಚಿಗೆ, 1.5 ಇಂಚಿಗೆ ಹಾಕಿದ್ದೀನಿ, ಮತ್ತು ಈ ಥರ ಶೇಪ್ ತೊಗೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ನಾವು ಹಾರ್ಮೋಲ್ ಡಾಟ್ ಹಾಕ್ತೀವಲ್ಲ, ಅಲ್ಲಿ ಸ್ವಲ್ಪ ತೆಗಿಬೇಕು, ಜಾಸ್ತಿ ತೆಗಿಬಾರ್ದು. ಈ ಥರ ಕಟಿಂಗ್ ಆದಮೇಲೆ ಇವಾಗ ಸ್ಲೀವ್ಸ್ ಕಟಿಂಗ್ ನೋಡೋಣ. ಈ ಸೆಟ್ ಮಾಡ್ಕೊಂಡ್ಮೇಲೆ ಸ್ಲೀವ್ಸ್ ಕಟಿಂಗ್ ಮಾಡಬೇಕಾದ್ರೆ 4 ಫೋಲ್ಡ್ ಹಾಕೋಬೇಕು. ಕ್ಲೋಸು ನಮ್ಮ ಸೈಡ್ ಇರಬೇಕು, ಆಪೋಸಿಟಲ್ಲಿ ಓಪನ್ ಇರಬೇಕು. ಫಸ್ಟ್ ಕೆಳಗಡೆ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಕಟಿಂಗ್ ಮಾಡಿ ರಿಮೂವ್ ಮಾಡಿಕೊಂಡು ಮತ್ತು ಹಾಫ್ ಇಂಚು ಮಾರ್ಜಿನು ಸ್ಟಿಚಿಂಗ್ ಪರ್ಪಸ್ ಹಾಕ್ಕೊಂಡು ಸ್ಲೀವ್ ಲೆಂತ್ ಎಷ್ಟಿದೆಯೋ ನೋಡಿಕೊಂಡು, ಇವರು ಬ್ಲೌಸ್ ಇದ್ದರೆ, ಓಲ್ಡ್ ಬ್ಲೌಸ್ ಇದ್ದರೆ ಅದರ ಪ್ರಕಾರ ನಾವು ಕಟಿಂಗ್ ಮಾಡ್ಕೋಬೇಕು. ನೋಡಿರಿ ಇದರಲ್ಲಿ ಯಾವ ಥರ ಇದೆಯೋ ಅದೇ ಥರ ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ಸೇಮ್ ಬ್ಲೌಸ್ ಇಟ್ಕೊಂಡ್ಬಿಟ್ಟು ಸೇಮ್ ಪಿನ್ ಟು ಪಿನ್ ಅದೇ ಥರ ಯಾವ ಥರ ಮಾರ್ಕಿಂಗ್ ಇದೆಯೋ ಅದೇ ಥರ ಮಾರ್ಕಿಂಗ್ ಹಾಕ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ. ಸಪೋಸ್ ಇಲ್ಲಾರ್ದವ್ರು ಇದ್ದರೆ ಕೂಡ ಒಂದು 10 ಇಂಚು ಸ್ಲೀವ್ಸ್ ಇದ್ದರೆ 10 ಇಂಚು ಸ್ಲೀವ್ಸಿಗೆ ಮಾರ್ಕಿಂಗ್ ಹಾಕ್ಕೊಂಡು ಮತ್ತು ಅರ್ಧ ಇಂಚು ಮಾರ್ಜಿನ್ ಎಕ್ಸ್ಟ್ರಾ ಬಿಟ್ಕೋಬೇಕು. ಆಮೇಲೆ ಮೇಲಿಂದ ಒಂದು 3.5 ಇಂಚಿಗೆ ಡೌನ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಂಡ್ರೆ ಸ್ಲೀವ್ಸ್ ಕಟಿಂಗ್ ಆಗಿಬಿಡುತ್ತೆ. ನಾನು ಇದ್ರ ಕಟಿಂಗು ಸ್ಲೀವ್ಸ್ ಕಟಿಂಗ್ ಕೂಡ ವೀಡಿಯೋಸ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದ್ದಾವೆ, ಬೇಕಿದ್ದರೆ ನೀವು ಹೋಗಿ ನೋಡ್ಕೋಬೋದು. ಇದು ಸ್ಲೀವ್ಸ್ ಕಟಿಂಗ್ ಆಯ್ತು. ಇವಾಗ ಎಲ್ಲೆಲ್ಲಿ ಸ್ಟಿಚ್ ಹಾಕ್ತೀವೋ ಅಲ್ಲೆಲ್ಲಿ ಕಟ್ಟಿಟ್ಕೋಬೇಕು. ಇದು ಫ್ರಂಟು ಎಕ್ಸ್ಟ್ರಾ ಕಟಿಂಗಿಗೆ ನಾನು ಸ್ಕೇಲಿಂದ ಕಟ್ ಮಾಡ್ತಾಯಿದ್ದೀನಿ. ಯಾರನ್ನ ಬರಲಾರ್ದವ್ರಿಗೆ ಯೂಸ್ ಆಗುತ್ತೆ ಈ ಥರ. ಸೊ ಈ ಥರ ಕಟಿಂಗು ಸ್ಲೀವ್ಸ್ ಎಕ್ಸ್ಟ್ರಾ ಕಟಿಂಗ್ ತೆಗೆದ್ರೆ ನೀಟಾಗಿ ಸ್ಲೀವ್ ಕಟಿಂಗ್ ಆಗಿಬಿಡುತ್ತೆ. ಫ್ರಂಟ್ ಪಾರ್ಟಿಗೆ ಯಾವತ್ತೂ ಗುರ್ತಿಟ್ಕೋಬೇಕು, ಇಂಟು ಮಾರ್ಕ್ ಇಟ್ಕೊಂಡ್ರೆ ಫ್ರಂಟು ಅಂತ ಗೊತ್ತಾಗ್ಬಿಡುತ್ತೆ, ಇಲ್ಲಾಂದರೆ ಕನ್ಫ್ಯೂಷನ್ ಆಗುತ್ತೆ. ಇದು ಕಟಿಂಗು, ಇದೆಲ್ಲ ಕಟಿಂಗು. ಮತ್ತು ನಾನು ಇವಾಗ ಬ್ಯಾಕ್ ನೆಕ್ ಕಟ್ ಮಾಡ್ತಾಯಿದ್ದೀನಿ ನೋಡಿರಿ. ಯಾಕಂದರೆ ಬ್ಯಾಕ್ ನೆಕ್ಕು ಫೈನಲ್ಗೆ ಕಟ್ ಮಾಡ್ಕೋಬೇಕು, ಫ್ರಂಟಲ್ಲಿ ಫಸ್ಟಲ್ಲಿ ಕಟಿಂಗು ಮಾಡ್ಕೋಕೋಬಾರ್ದು. ಆ ಮಧ್ಯದಲ್ಲಿ ಗ್ಯಾಪು ಒಂದು ಅರ್ಧ ಇಂಚು ಬಿಟ್ಟಿದ್ದೀನಿ, ಯಾಕಂದರೆ ಅಲ್ಲಿ ಒಂದು ನಾನು ಲೂಪ್ ಹಾಕ್ಬಿಟ್ಟು ಒಂದು ಬಟನ್ ಹಾಕ್ತೀನಿ. ನಿಮ್ಗೆ ಫಸ್ಟಲ್ಲಿ ತೋರಿಸ್ತೀನಲ್ಲ ಬ್ಲೌಸು ಸ್ಯಾರಿ ಕಲರ್ದೊಂದು ಬ್ರೌನ್ ಕಲರ್ ಸ್ಯಾರಿದೊಂದು ಬಟನ್ ಹಾಕಿದ್ದೆ.
ನೆಕ್ಕಲ್ಲಿ ಸೇಮ್ ಅದೇ ಥರ ಇದಕ್ಕೆ ಬರುತ್ತೆ. ಮಾರ್ಜಿನ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಕೊಂಡೆ ನಾವು ಕಟಿಂಗ್ ಮಾಡ್ಕೋಬೇಕು. ಈ ಥರ ಕಟಿಂಗ್ ಆದಮೇಲೆ ಕಟ್ ವರ್ಕ್ ಬಂದಿದೆ ನೋಡಿರಿ. ಇದು ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಯಾರನ್ನಿದ್ರೆ ಫ್ರೆಂಡ್ಸ್ ಸರ್ಕಲಲ್ಲಿ. ಮತ್ತು ಆಮೇಲೆ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸ್ಟಿಚಿಂಗು ವಿಡಿಯೋ ಬೇಕಾದರೆ ನೋಡ್ತೀನಿ ನಾನು ಒಂದು ವೇಳೆ, ಯಾಕಂದರೆ ಈ ಫೆಸ್ಟಿವಲ್ ಸೀಸನ್ ಅಲ್ವಾ, ತುಂಬ ಬಟ್ಟೆ ಇದೆ. ಆದರೆ ವಿಡಿಯೋ ಶೂಟ್ ಮಾಡ್ತೀನಿ, ಇಲ್ಲಾಂದರೆ ಮತ್ತು ಬೇರೆದಲ್ಲಿ ಯಾವಾಗನ ಕಟ್ ವರ್ಕು ನಿಮ್ಗೆ ಬೇಕಾದರೆ ಕಾಮೆಂಟ್ ಮಾಡಿರಿ, ಕಟ್ ವರ್ಕ್ ಡಿಸೈನ್ ಕೂಡ ತೋರಿಸ್ತೀನಿ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಆರಾಮಾಗಿರಿ.